ವಿದ್ಯೆ ಸಂಪಾದನೆಯೇ ವಿದ್ಯಾರ್ಥಿಯ ಮುಖ್ಯ ಗುರಿ. ವಿದ್ಯಾರ್ಥಿ ಜೀವನವು ಒಂದು ತಪಸ್ಸು. ವಿದ್ಯೆಯ ಮಹತ್ವವನ್ನು ಅರಿತುಕೊಂಡು ವಿದ್ಯಾರ್ಥಿಯ ತನ್ನ ನಡೆ ನುಡಿ ಸದ್ವರ್ತನೆಗಳಿಂದ ಆದರ್ಶಪ್ರಾಯನಾಗುತ್ತಾನೆ. ಅವನ ಜೀವನವು ಇತರರಿಗೆ ಮಾದರಿಯಾಗಿರುತ್ತದೆ. ಅಂತೆಯೇ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಪಿಯುಸಿ ಫಲಿತಾಂಶ ಬಂದಿದ್ದು, ಈ ಬಾರಿಯೂ karnataka ರಾಜ್ಯದಲ್ಲಿ ವಿದ್ಯಾರ್ಥಿನಿಯರೇ ಮೇಲುಗೈ ಸಾಧಿಸಿದ್ದಾರೆ. ಹೀಗೆ ಆನೇಕಲ್ ತಾಲೂಕಿನ ಪ್ರತಿಷ್ಠಿತ ಕಾಲೇಜು ಎನಿಸಿರುವ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಕಾಲೇಜಿನಲ್ಲಿ ತಾಲೂಕಿಗೆ ಉತ್ತಮ ಫಲಿತಾಂಶವನ್ನು ಈ ಕಾಲೇಜಿನ ವಿದ್ಯಾರ್ಥಿಗಳು ತಂದುಕೊಟ್ಟಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಕೀರ್ತನ್ ಕುಮಾರ್ ಶೇಕಡ ತೊಂಬತ್ತೇಳು ಪರ್ಸೆಂಟ್ ತೆಗೆದಿದ್ದು, ರಾಜ್ಯದಲ್ಲಿ ಹದಿನೈದನೇ ಸ್ಥಾನ, ತಾಲೂಕಿಗೆ ಮೊದಲನೇ ಸ್ಥಾನ ಪಡೆದಿರುತ್ತಾನೆ. ಮತ್ತು ವಾಣಿಜ್ಯ ವಿಭಾಗದಲ್ಲಿ ರಕ್ಷಿತಾ ಕುಮಾರಿ ತೊಂಬತ್ತೇಳು ಪರ್ಸೆಂಟ್ ತೆಗೆದಿದ್ದು, ರಾಜ್ಯದಲ್ಲಿ ಹದಿಮೂರನೇ ಸ್ಥಾನ, ತಾಲೂಕಿಗೆ ಮೊದಲನೇ ಸ್ಥಾನ ಪಡೆದಿರುತ್ತಾಳೆ. ಇವರಿಗೆ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಸಂಸ್ಥೆಯ ಸಂಸ್ಥಾಪಕರಾದ ಜಿ ನಾಗರಾಜುರವರು ವಿದ್ಯಾರ್ಥಿಗಳಿಗೆ ಸಿಹಿ ತಿನ್ನಿಸಿ ಶುಭ ಕೋರಿದರು ಮತ್ತು ಶಾಲೆಯ ಆಡಳಿತ ವರ್ಗದವರು ಸಹ ಭಾಗವಹಿಸಿದ್ದರು. ಹೀಗೆ ಉತ್ತಮ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಸಂತಸ ಹಂಚಿಕೊಂಡರು.
ನಮ್ಮ S V V N P U college ದ್ವಿತೀಯ ಪರೀಕ್ಷಾ ಫಲಿತಾಂಶದಲ್ಲಿ ತಾಲೂಕಿನಲ್ಲೇ ಮೊದಲನೇ ಸ್ಥಾನ ಗಳಿಸಿ ಶಾಲೆಗೆ ಕೀರ್ತಿಯನ್ನು ತಂದುಕೊಟ್ಟಿರ್ತಂಥ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಾನು ಶಾಲಾ ಆಡಳಿತ ಮಂಡಳಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾವು ಕೇವಲ ಎರಡು ವರ್ಷಗಳಲ್ಲಿ ಪಿ ಯು ಸಿ ಪ್ರಾರಂಭ ಮಾಡಿ ನಮ್ಮ ಸಂಸ್ಥೆ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಸಂಸ್ಥೆ ಕೇವಲ ಎರಡು ವರ್ಷ ಆಯಿತು. ಮೊದಲನೇ ವರ್ಷವೂ ಸಹ ಇದಕ್ಕಿಂತ ಉತ್ತಮ ರೀತಿಯ ಫಲಿತಾಂಶ ಬಂದಿತ್ತು. ಈ ಸಾಲಿನಲ್ಲೂ ಸಹ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲೂ ಸಹ ಪಿ ಯು ಸಿ ಉತ್ತಮ ಫಲಿತಾಂಶ ಬಂದು ಅಂಕಗಳನ್ನು ನಮ್ಮ ವಿದ್ಯಾರ್ಥಿಗಳು ಗಳಿಸೋದಕ್ಕೆ ನಮ್ಮ ಉಪನ್ಯಾಸಕರು ಮತ್ತು ಆಡಳಿತ ಮಂಡಳಿ, ಪೋಷಕ ವರ್ಗದವರು ಎಲ್ಲ ಸಹಕಾರ ನೀಡಿ ಮುಂದಿನ ವರ್ಷ ರಾಜ್ಯ ಮಟ್ಟದಲ್ಲಿ ನಾವು ಮೊದಲನೇ ಸ್ಥಾನ ಗಳಿಸೋದಕ್ಕೆ ಪ್ರಯತ್ನ ಪಡ್ತೀವಿ ಅಂಥೇಳಿ.
Uh, Kirtan Kumar got five hundred eighty-two marks out of six hundred, and uh, Rakshita Sushma in commerce stream, she got five hundred eighty-one marks out of six hundred. Both science and commerce, they were in the first position in Anekal Taluk. And our result.
ಫಿಸಿಕ್ಸಲ್ಲಿ C ninety seven, ಬಯಾಲಜಿಯಲ್ಲಿ ninety seven, ಕೆಮಿಸ್ಟ್ರಿಯಲ್ಲಿ ninety nine, ಮ್ಯಾಥ್ಸಲ್ಲಿ hundred, ಕನ್ನಡದಲ್ಲಿ ನೈಂಟಿ ಸೆವೆನ್ನು, ಇಂಗ್ಲೀಷಲ್ಲಿ ನೈಂಟಿ ಟು.
ಒಂದು ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ತೆಗೆದುಕೊಂಡಿದ್ರ, ಇನ್ನು ಒಂದು ಅಂಕದಲ್ಲಿ ಒಂದು ಸಬ್ಜೆಕ್ಟ್ನಲ್ಲಿ ಔಟ್ ಆಫ್ ಔಟ್ ಕಳ್ಕೊಂಡಿದ್ರ, ಏನು ಅನ್ನಿಸ್ತು ನಿಮಗೆ?
ಹ್ಞೂ ನಂಗೆ ಮ್ಯಾಥ್ಸ್ ನನ್ನ ಫೇವ್ರೇಟ್ ಸಬ್ಜೆಕ್ಟು. ನಂಗೆ ಹಂಡ್ರೆಡ್ ಬಂತು, ನಂಗೆ ಖುಷಿ ಆಗ್ತಾಯಿದೆ.
ಮುಂದೆ ಏನು ಮಾಡಬೇಕಂತ ಇದ್ದೀರಾ?
ಇಂಜಿನಿಯರಿಂಗ್.
ಈಗ ಬಹುಶಃ ಇಷ್ಟೊಂದು ಅಂಕಗಳು ತೆಗೆದುಕೊಂಡಿರೋಂಥವ್ರು ಎಲ್ಲನೂ ನಾನು ಒಂದು ಡಾಕ್ಟರ್ ಆಗಬೇಕು ಹಾಗೆ ಅಂತ ಅಪೇಕ್ಷೆ, ಯಾಕೆ ಇಂಜಿನಿಯರ್ ಆಗಬೇಕಂತ ಅಪೇಕ್ಷೆ?
ಹ್ಞೂ ನಂಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಡಾಕ್ಟ್ರ್ ಆಗೋದ್ರಲ್ಲಿ. ನಂಗೆ ಸಿ ಎಸ್ ಅಲ್ಲಿ ಸಿ ಎಸ್ ಅಲ್ಲಿ ಇಂಟ್ರೆಸ್ಟ್ ಇದೆ, ಅದಕ್ಕೆ ಅದ್ರಲ್ಲಿ ಹೋಗ್ತಾಯಿದ್ದೀನಿ.
ಈ ಒಂದು ಸಾಧನೆಗೆ ನೀನು ಯಾರಿಗೆಲ್ಲ thanks ಹೇಳೋದಕ್ಕೆ ಇಷ್ಟಪಡ್ತೀಯ ತಮ್ಮ?
ಫಸ್ಟು ನಮ್ಮ ಲೆಕ್ಚರರ್ಸ್ಗೆ, ಆಮೇಲೆ ನಮ್ಮ ತಂದೆ ತಾಯಿಗೆ.
ನಂದು ಕಾಮರ್ಸಲ್ಲಿ ಫೈವ್ ಏಯ್ಟಿ ಟೂ ತೆಗ್ದಿದ್ದೀನಿ ಸಿಕ್ಸ್ ಹಂಡ್ರೆಡಿಗೆ. ತುಂಬ ಖುಷಿ ಆಗ್ತಿದೆ.
ಆಮೇಲೆ ಎಕನಾಮಿಕ್ಸಲ್ಲಿ ನೈಂಟಿ ಸೆವೆನ್ ಬಂದಿದೆ, ಬಿಸ್ನೆಸ್ಸಲ್ಲಿ ನೈಂಟಿ ನೈನ್ ಬಂದಿದೆ, ಅಕೌಂಟ್ಸಲ್ಲಿ ನೈಂಟಿ ಏಯ್ಟ್, ಕಂಪ್ಯೂಟರ್ಸಲ್ಲಿ ಹಂಡ್ರೆಡ್ ಬಂದಿದೆ, ಕನ್ನಡದಲ್ಲಿ ನೈಂಟಿ ಸೆವೆನ್, ಇಂಗ್ಲೀಷಲ್ಲಿ ನೈಂಟಿ ಬಂದಿದೆ.
ಏನೀಗ ಒಂದು ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ತೆಗೆದ್ರೆ ಇನ್ನೊಂದು ಎರಡು ಮೂರು ಸಬ್ಜೆಕ್ಟಲ್ಲಿ ತೆಗಿಬೋದಿತ್ತು ಅಂತ ಅನ್ನಿಸ್ತಾ, ಹೆಂಗೆ ಮಿಸ್ ಆಯಿತು?
ನನಗೆ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಅದೇನಾಯಿತೋ ಗೊತ್ತಿಲ್ಲ ನನಗೆ.
You are happy with the result?
Yeah, I am happy with the results.
ಮುಂದೆ ಏನು ಮಾಡಬೇಕಂತಿದ್ರ?
ಎಕ್ ಮುಂದೆ ನಾನು ಯು ಪಿ ಎಸ್ ಸಿ ಎಕ್ಸಾಮ್ಸಿಗೆ ಟ್ರೈ ಮಾಡಬೇಕು ಅಂತ ಇದ್ದೀನಿ, ಎಮ್ ಬಿ ಎ ಮಾಡಿ.
ಓವರ್ ಆಲ್ ಕಾಲೇಜಲ್ಲಿ ಎಲ್ಲ ಟೀಚಿಂಗ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಲೆಕ್ಚರರ್ಸ್ ಏನು ಹೇಳ್ತಾರೋ ಎಲ್ಲ ಫಾಲೋ ಮಾಡಿದ್ರೆ ನಮ್ಗೆ ಗ್ಯಾರಂಟಿ ರಿಸಲ್ಟ್ಸ್ ಸಿಕ್ಕೇ ಸಿಗುತ್ತೆ. ಫಸ್ಟು ನಾನಿರೋ ಸ್ಥಾನದಲ್ಲಿ, ಈ ಸ್ಥಾನದಲ್ಲಿ ನಿಂತಿದ್ದೀನಿ ಅಂದರೆ ಫಸ್ಟು ನಾನು ಪೇರೆಂಟ್ಸ್ಗೆ thank ಮಾಡ್ತೀನಿ. ನೆಕ್ಸ್ಟ್ ನಮ್ಮ ಲೆಕ್ಚರರ್ಸ್ ಪ್ರೋತ್ಸಾಹ, ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಈ ಕಾಲೇಜು ಒಳ್ಳೆ ಬ್ಯಾಕ್ಗ್ರೌಂಡ್ ಇದೆ, ಎಲ್ಲರಿಗೂ ಸಪೋರ್ಟ್ ಮಾಡುತ್ತೆ.
ನಿಮ್ಮ ಜೂನಿಯರ್ ಸ್ಟೂಡೆಂಟ್ಸ್ಗೆ ತಾವೇನು ಹೇಳೋದು?
Just suggest that just listen the classes properly, whatever it is. If they have uh, any doubts, just they have to clear there only. If they listen in the classes properly, that's more than enough.
In addition to your parents, whom else would you like to thank?
I would like to thank my teachers who and all supported me, and uh, uh, it's my hard work, teachers' hard work, and as well as my parents' hard work who had encouraged me to go further.
How is the college?